Hi friends, good morning and welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಪಾಪುಗೆ ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಲೈಟಾಗಿ ಕೆಮ್ಮು ಸ್ಟಾರ್ಟ್ ಆಗಿದೆ. ಸೊ ಅದು ಸ್ವಲ್ಪ ಜಾಸ್ತಿ ಆಗೋದಕ್ಕಿಂತ ಮುಂಚೆ ಕರ್ಕೊಂಡು ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ತಾನೇ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಸೊ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದು ಜಸ್ಟ್ ಒನ್ ಅವರ್ ರೆಸ್ಟ್ ಮಾಡಿಬಿಟ್ಟು ನಮ್ಮ ಪಾಪುಗೆ ಸಿರಪ್ ಕೊಟ್ಟಿದ್ರು. ಸೊ ಸಿರಪೆಲ್ಲ ಹಾಕ್ಬಿಟ್ಟು ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಹೇಗೆ ಬೋರ್ಲು ಬಿದ್ದಿದೆ ನೋಡಿ, ಉಲ್ಟಾ ತಿರುಗಿದೆ. ಕೆಮ್ಮಂದಿದೆ ಅವಳಿಗೆ, ಬಟ್ ಆದ್ರೂ ಕೆಮ್ಮಲ್ಲೂ ಉಲ್ಟಾ ತಿರ್ಕೊಂಡು ಸಾಹಸ ಮಾಡ್ತಾ ಇದೆ ನಮ್ಮ ಪಾಪು. ಹುಷಾರಿಲ್ಲ ಅಂದ್ರೂ ತಿರ್ಕೊಂಡು ಮುಂದೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದೆ. ಸೊ ಜಸ್ಟ್ ಕೆಮ್ಮಿತ್ತಷ್ಟೇ ಲೈಟಾಗಿ. ಆದರೆ ನಾವು ಕೆಮ್ಮಿದ್ರೂ ಅಷ್ಟೇ ಹೋಗ್ಬಿಟ್ಟು ಪಾಪುಗೆ ತೋರಿಸ್ಕೊಂಡು ಬಂದ್ಬಿಡ್ತೀವಿ. ಯಾಕಂತಂದರೆ ಲೈಟಾಗಿರ್ಬೇಕಾದ್ರೆ ಹೋಗಿ ತೋರಿಸ್ಕೊಬರ್ಬೇಕು, ಮತ್ತು ಜಾಸ್ತಿ ಆಯಿತು ಅಂದರೆ ತುಂಬ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಮತ್ತು ಜಾಸ್ತಿ ಆಗಿಬಿಡುತ್ತೆ ಅಂತ ಹಾಸ್ಪಿಟ್ಲಿಗೆ ಹೋಗಿ ಒಂದ್ಸತಿ ಹೋಗಿ ಸೊ ಒನ್ ಅವರ್ ರೆಸ್ಟ್ ಮಾಡಿ ಸೊ ಈಗ ಮತ್ತೆ ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಕಾಫಿಗೆ ಇಟ್ಟಿದ್ದೀನಿ. ಸೊ ಇವಾಗ ಕಾಫಿ ಕುಡಿಬೇಕು. ನೈಟು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೋಬೇಕು. ಸೊ ಜಸ್ಟ್ ಕಾಫಿ ಆಯಿತು. ಸೊ ನೈಟ್ ಡಿನ್ನರ್ಗೆ ನಾವು ವೆಜಿಟೇಬಲ್ಸ್ ತರಿಸ್ಬೇಕು. ಫ್ರೆಂಡ್ಸ್, ಇವಾಗ ಸ್ವಲ್ಪ ಬ್ಲಿಂಕಿಟಿಂದ ಐಟಮ್ಸ್ನ ಆರ್ಡರ್ ಮಾಡಿಕೊಂಡೆ. ಸೊ ಇವಾಗ ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಡಿನ್ನರ್ ನಾನು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನಾನೊಂದು ಒಳ್ಳೆ ಸಜೆಷನ್ ಏನು ಕೊಡ್ತೀನಿ ಅಂತ ಅಂದರೆ, ನಾವೆಲ್ಲೆಲ್ಲೋ ಎಷ್ಟೆಷ್ಟು ದುಡ್ಡು ಖರ್ಚು ಮಾಡ್ತೀವಿ, ನಮ್ಮ ಕೈಲಾದಷ್ಟು ನಾವು ಡೈಲಿ ರುಟೀನಲ್ಲಿ ಇಷ್ಟು ಅಂತ ನಾವು ಕೂಡಿಡಬೇಕು. ನಮ್ಮ ಫ್ಯೂಚರ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ನಾವು ಡೈಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಇದನ್ನು ಕೂಡ ರೂಢಿ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.